Hello everyone, welcome back to my YouTube channel All in One. In this video we are going to study the notes and question and answers of class 9 Physical Education ದೈಹಿಕ ಶಿಕ್ಷಣ chapter 1, that is handball. If you want the notes of other lesson or other subject, you can check my playlist of my channel. You can easily get from there. First one, ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರಗಳಿಂದ ತುಂಬಿರಿ. ಫಸ್ಟ್ ಕ್ವಶನ್, ಹ್ಯಾಂಡ್‌ಬಾಲ್ ಆಟದಲ್ಲಿ ಚೆಂಡನ್ನು ವೇಗವಾಗಿ ಎಸೆದು ಗೋಲು ಗಳಿಸಲು ಭುಜಗಳಲ್ಲಿ ಡ್ಯಾಶ್ ಅವಶ್ಯಕತೆ ಇದೆ. ಸ್ಫೋಟಕತ್ವದ. ಸೆಕೆಂಡ್ ಕ್ವಶನ್, ಹ್ಯಾಂಡ್‌ಬಾಲ್ ಆಟದಲ್ಲಿ ಚೆಂಡನ್ನು ಗೋಲು ಗಳಿಸಲು ಹಾಗೂ ಸಮರ್ಪಕವಾಗಿ ಪಾಸ್ ನೀಡಲು ಡ್ಯಾಶ್ ಅವಶ್ಯಕತೆ ಇರುತ್ತದೆ. ವೇಗ. ಥರ್ಡ್ ಕ್ವಶನ್, ಹ್ಯಾಂಡ್‌ಬಾಲ್ ಆಟದಲ್ಲಿ ಎದುರಾಳಿಗಳನ್ನು ನಿಯಂತ್ರಣದಲ್ಲಿಡುವುದಕ್ಕೆ ಡ್ಯಾಶ್ ತಂತ್ರಗಳು ಎನ್ನುವರು. ಋಣಾತ್ಮಕ. ಫೋರ್ತ್ ಕ್ವಶನ್, ಹ್ಯಾಂಡ್‌ಬಾಲ್ ಆಟದಲ್ಲಿ ರಕ್ಷಣಾ ಆಟಗಾರರಿಂದ ತಪ್ಪಿಸಿ ಗೋಲು ಗಳಿಸುವುದಕ್ಕೆ ಡ್ಯಾಶ್ ತಂತ್ರಗಳು ಎನ್ನುವರು. ಆಕ್ರಮಣಕಾರಿ. ನೆಕ್ಸ್ಟ್ ಒನ್, ಹೊಂದಿಸಿ ಬರೆಯಿರಿ. ಫಸ್ಟ್ ಕ್ವಶನ್, ಅಂಕಣದುದ್ದಕ್ಕೂ ಆಡಲು. ಆನ್ಸರ್, ಕಷ್ಟ ಸಹಿಷ್ಣುತೆ ಅವಶ್ಯಕತೆ. ಸೆಕೆಂಡ್ ಕ್ವಶನ್, ಯಶಸ್ವಿಯಾಗಿ ಪಾಸ್ ಮಾಡಲು. ಆನ್ಸರ್, ನಿಖರತೆ ಅವಶ್ಯಕತೆ. ಥರ್ಡ್ ಕ್ವಶನ್, ಥರ್ಡ್ ಒನ್, ಬಾಲನ್ನು ಕಸಿಯಲು ಹಾಗೂ ಗೋಲು ಗಳಿಸಲು. ಆನ್ಸರ್, ವೇಗ ಅವಶ್ಯಕ. ಫೋರ್ತ್ ಒನ್, ಚಲನೆಗಳನ್ನು ತ್ವರಿತಗತಿಯಲ್ಲಿ ಬದಲಾಯಿಸಲು. ಆನ್ಸರ್, ಚಪಲತೆ ಅವಶ್ಯಕ. ಫಿಫ್ತ್ ಒನ್, ಹ್ಯಾಂಡ್‌ಬಾಲ್ ತಂಡದಲ್ಲಿ. ಆನ್ಸರ್, 12 ಆಟಗಾರರಿರುತ್ತಾರೆ. ನೆಕ್ಸ್ಟ್ ಒನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಫಸ್ಟ್ ಕ್ವಶನ್, ಹ್ಯಾಂಡ್‌ಬಾಲ್ ಆಟದ ರಕ್ಷಣಾತ್ಮಕ ತಂತ್ರಗಳನ್ನು ತಿಳಿಸಿ. ಆನ್ಸರ್, ಫಸ್ಟ್ ಪಾಯಿಂಟ್, ಎಲ್ಲ ರಕ್ಷಣಾ ಆಟಗಾರರು ಚೆಂಡನ್ನು ತರುವ ದಾಳಿಗಾರರನ್ನು ತಡೆಗಟ್ಟುವುದು. ಸೆಕೆಂಡ್ ಪಾಯಿಂಟ್, ಕೆಲವು ರಕ್ಷಣಾ ಆಟಗಾರರು ಪಕ್ಕದಲ್ಲಿರುವ ದಾಳಿಗಾರರನ್ನು ಮಾತ್ರ ತಡೆಗಟ್ಟಲು ಪ್ರಯತ್ನಿಸಬೇಕು. ಥರ್ಡ್ ಪಾಯಿಂಟ್, ತಮ್ಮ ವಲಯವನ್ನು ಬಿಡದೆ ಅದೇ ಸ್ಥಾನದಿಂದ ಎದುರಾಳಿಗಳನ್ನು ತಡೆಗಟ್ಟುವುದು.
Next second one, handball ಆಟಗಾರರಿಗೆ ಕಷ್ಟ ಸಹಿಷ್ಣುತೆ ಅವಶ್ಯಕತೆ ಕುರಿತು ಬರೆಯಿರಿ. ಆನ್ಸರ್, ಹ್ಯಾಂಡ್‌ಬಾಲ್ ಆಟಗಾರನು ಆಕ್ರಮಣ ಹಾಗೂ ರಕ್ಷಣೆಗಾಗಿ ಅಂಕಣದುದ್ದಕ್ಕೂ ಓಡಾಡಬೇಕಾಗಿರುವುದರಿಂದ ಕಷ್ಟ ಸಹಿಷ್ಣುತೆ ಅವಶ್ಯಕತೆ. ಥರ್ಡ್ ಒನ್, ಹ್ಯಾಂಡ್‌ಬಾಲ್ ಆಟದಲ್ಲಿ ನಿಖರತೆ ಹಾಗೂ ಚಪಲತೆಯ ಅವಶ್ಯಕತೆಯ ಬಗ್ಗೆ ತಿಳಿಸಿ. ಆನ್ಸರ್, ಚೆಂಡನ್ನು ಯಶಸ್ವಿಯಾಗಿ ಪಾಸ್ ಮಾಡಲು ಮತ್ತು ಗೋಲನ್ನು ಗಳಿಸಲು ನಿಖರತೆ ಅವಶ್ಯಕತೆ. ಎದುರಾಳಿಯ ಚಲನವಲನಕ್ಕೆ ಅನುಗುಣವಾಗಿ ತಮ್ಮ ಚಲನೆಯನ್ನು ತ್ವರಿತಗೊಳಿಸಲು ಚಪಲತೆ ಅವಶ್ಯಕ. ಫೋರ್ತ್ ಒನ್, ಹ್ಯಾಂಡ್‌ಬಾಲ್ ಆಟಗಾರನ ಗುಣಲಕ್ಷಣಗಳನ್ನು ಬರೆಯಿರಿ. ಆನ್ಸರ್, ಹ್ಯಾಂಡ್‌ಬಾಲ್ ಆಟಗಾರನ ಗುಣಲಕ್ಷಣಗಳು. ಫಸ್ಟ್ ಒನ್, ಕಷ್ಟ ಸಹಿಷ್ಣುತೆ ಅವಶ್ಯಕ. ಸೆಕೆಂಡ್ ಪಾಯಿಂಟ್, ಚಪಲತೆ ಅವಶ್ಯಕ. ಥರ್ಡ್ ಒನ್, ಕಣ್ಣು ಮತ್ತು ಕೈಗಳ ಸಂಯೋಜನೆ ಅವಶ್ಯಕ. ಫೋರ್ತ್ ಒನ್, ನಿಖರತೆ ಅವಶ್ಯಕ. ಫಿಫ್ತ್ ಒನ್, ವೇಗ ಅವಶ್ಯಕ. So this is all about your lesson number 1, ದೈಹಿಕ ಶಿಕ್ಷಣ. As I told you, if you want more lessons, check the playlist of my videos. Thank you.